ಹಲೋ ಫ್ರೆಂಡ್ಸ್, ಇವತ್ತು ನಾವು ನಾಗಾಲ್ಯಾಂಡ್ ಎಂಬ ರಾಜ್ಯದ ಬಗ್ಗೆ ನೋಡೋಣ. ನಾವು ನಾಗಾಲ್ಯಾಂಡು ಸ್ವಲ್ಪ ಡೀಟೇಲ್ಸು ಚಿಕ್ಕದಾಗಿದೆ, ಹಾಗಾಗಿ ನಾಗಾಲ್ಯಾಂಡು ಪ್ಲಸ್ ಮಣಿಪುರ ಈ ಎರಡರ ಬಗ್ಗೆ ನಾವು ಈ ಎರಡು ರಾಜ್ಯಗಳ ಬಗ್ಗೆ ಅಧ್ಯಯನ ಮಾಡೋಣ. ಈ ರಾಜ್ಯದ ರಾಜಧಾನಿ ಕೋಹಿಮಾ ಅಂತ ಕ್ವಶನ್ ಆಗಿದೆ. ಸ್ಥಾಪನೆ ಡಿಸೆಂಬರ್ ಒಂದು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಹದಿನಾರನೇ ರಾಜ್ಯವಾಗಿ ಏನು ಮಾಡ್ತಾರೆ ಅಂದರೆ ಈ ನಾಗಾಲ್ಯಾಂಡ್ ರಾಜ್ಯ ಉಗಮವಾಗುತ್ತದೆ. ತುಂಬ ಸಲ ಹೇಳಿದರೆ ನಾಗಾಲ್ಯಾಂಡ್ನ ಅಧಿಕೃತ ಭಾಷೆ ಯಾವುದಂದರೆ ಇಂಗ್ಲೀಷು. ಅಲ್ಲಿ ಹೆಚ್ಚಾಗಿ ಇಂಗ್ಲೀಷನ್ನು ಮಾತಾಡ್ತಾರೆ. ಈ ಅಸ್ಸಾಂ ರಾಜ್ಯಕ್ಕೂ ಮತ್ತು ಮಯನ್ಮಾರ್ ನಡುವೆ ಇರುವುದು ಯಾವುದಂದರೆ ಈ ನಾಗಾಲ್ಯಾಂಡ್ ರಾಜ್ಯ ಏನಿದೆ ಇದು ಕಂಡುಬರುತ್ತದೆ. ಎಲ್ಲಿ ಅಸ್ಸಾಂ ರಾಜ್ಯಕ್ಕೂ ಮತ್ತು ಮಯನ್ಮಾರ್ ನಡುವೆ ಏನು ಮಾಡ್ತದೆ ಅಂದರೆ ಈ ನಾಗಾಲ್ಯಾಂಡ್ ರಾಜ್ಯ ಕಂಡುಬರ್ತದೆ. ಇದರ ಗಡಿ ಭಾಗಗಳು ನೋಡೋಣ. ಪಶ್ಚಿಮ ಮತ್ತು ವಾಯುವ್ಯಕ್ಕೆ ಯಾವ ರಾಜ್ಯ ಇದೆ ಅಂದರೆ ಅಸ್ಸಾಂ ಇದೆ, ಪೂರ್ವಕ್ಕೆ ಮಯನ್ಮಾರ್ ಇದೆ, ಅದೇ ರೀತಿ ದಕ್ಷಿಣಕ್ಕೆ ಮಣಿಪುರವನ್ನು ಇರುವುದನ್ನು ನಾವು ನೋಡ್ಬೋದಾಗಿದೆ. ಇಲ್ಲಿ ನದಿ ಒಂದು ನದಿ ಹರಿಯುತ್ತದೆ. ಒಂದು ನದಿ ಯಾವುದಂದರೆ ಬಾರಾಕ್ ಎಂಬ ನದಿ ಇಲ್ಲಿ ಉಗಮಿಸ್ತದೆ ಇದೆ, ಆಯಿತಾ. ಅದು ನೈ ನಾಗಾಲ್ಯಾಂಡ್ನ ನೈಋತ್ಯ ಭಾಗದಲ್ಲಿ ಬಾರಾಕ್ ಎಂಬ ನದಿ ಏನು ಮಾಡ್ತದೆ ಅಂದರೆ ಉಗಮ ಹೊಂದ್ತದೆ. ಈ ರಾಜ್ಯದ ಬೆಲೆ ಬಾಳುವ ಸಾಗುವಾನಿ ಮರಗಳು ಇಲ್ಲಿ ಕಂಡುಬರ್ತವೆ. ಅದರ ಜೊತೆಗೆ ನಮಗೆ ಇಲ್ಲಿ ಓಕು, ಪೈನು, ಇತರೆ ಶಂಕುಪರ್ಣಿ ಎಂಬ ಮರಗಳು ಇಲ್ಲಿ ಹೆಚ್ಚಾಗಿ ಕಂಡುಬರ್ತವೆ. ಇದು ಸಹ ಕ್ವಶನ್ ಆಗಿದೆ, ಇದು ದೀಮಾಪುರ್ ಅಂತ. ಈ ರಾಜ್ಯ ದೀಮಾಪುರ್ ಈ ಕೈಗಾರಿಕೆಗಳ ವ್ಯಾಪಾರ ಕೇಂದ್ರ. ಅಂದರೆ ನಾಗಾಲ್ಯಾಂಡ್ನ ಕೈಗಾರಿಕೆಗಳ ವ್ಯಾಪಾರ ಕೇಂದ್ರ ಯಾವುದು ಅಂದರೆ ಈ ದೀಮಾಪುರ್ ಅಂತಾರೆ. ಈ ದೀಮಾಪುರ್ ಈ ಕೈಗಾರಿಕೆಗಳ ವ್ಯಾಪಾರ ಕೇಂದ್ರ ನಾಗಾಲ್ಯಾಂಡ್ನಲ್ಲಿ. ಈ ದೀಮಾಪುರ್ ಏನಕ್ಕೆ ಕಂಡುಬರ್ತದೆ? ಈ ದೀಮಾಪುರ ನಾಗಾಲ್ಯಾಂಡ್ನ ಪ್ರವೇಶ ದ್ವಾರ, ಅಂದರೆ ಮುಖ್ಯ ದ್ವಾರ. ಏನೇ ಆದರೂ ಎಂಟ್ರಿನೇ ಅದೇ, ಎಕ್ಸಿಟು ಅದೇ. ಹಾಗಾಗಿ ಇದನ್ನು ನಾವು ನಾಗಾಲ್ಯಾಂಡ್ನ ಪ್ರವೇಶ ದ್ವಾರವೆಂದೇ ಪ್ರಸಿದ್ಧಿಯಾಗಿರೋದು ಯಾವುದು ಅಂದರೆ ದೀಮಾಪುರ. ಇಲ್ಲಿ ತುಂಬ ಸಲ ಇದು ಕ್ವಶನ್ ಆಗಿದೆ. ಇಲ್ಲಿ ಒಂದು ಸಾಂಪ್ರದಾಯಿಕವಾದಂತಹ ಹಬ್ಬ ಕಂಡು ಬರ್ತದೆ. ಆ ಹಬ್ಬ ಯಾವುದು ಅಂದರೆ ಹಾರ್ನ್ಬಿಲ್ ಹಬ್ಬ. ಇಲ್ಲಿ ಹಾರ್ನ್ಬಿಲ್ ಹಬ್ಬ ತುಂಬ ಇಂಪಾರ್ಟೆಂಟ್ ಇದು. ಇಲ್ಲಿ ಅತಿ ಹೆಚ್ಚಾಗಿ ನೃತ್ಯಗಳು ತುಂಬ ಸಲ ನೃತ್ಯಗಳ ಬಗ್ಗೆ ಕೇಳಿದ್ದಾರೆ. ಯಾವ್ಯಾವ ನೃತ್ಯ ಅಂದರೆ ಒಂದು ಚಾಂಗ್ಲೋ ಅಥವಾ ಚಾಂಗ್ ಮೈ ನೃತ್ಯ ಅಂತ, ಇನ್ನೊಂದು ಚಾಂಗ್ಸಂಗ್ ನೃತ್ಯ ಅಂತ, ನಾಗಾಯುದ್ಧ ನೃತ್ಯ, ಅದೇ ರೀತಿ ಜೆಲಿಯಾಂಗ್ ಜೆಲಿಯಾಂಗ್ ನೃತ್ಯ, ಕೂಕಿ ನೃತ್ಯ, ಇದು ಕ್ವಶನ್ ಆಗಿದೆ. ಇದನ್ನು ಹಂಗಾಮಿ ನೃತ್ಯ, ಇದಕ್ಕೆ ನಾವು ಮೇಲೋ ಪೈಟ ಅಂತ ಕರಿತೀವಿ. ಅದೇ ರೀತಿ ಪೂಮಾ ನೃತ್ಯ, ಪೂಮಾ ನೃತ್ಯ ಅಂತ. ಇಷ್ಟು ನಾವು ನಾಗಾಲ್ಯಾಂಡಲ್ಲಿ ಕಂಡುಬರುವಂತಹ ನೃತ್ಯದ ಪ್ರಕಾರಗಳು.
ಅದೇ ರೀತಿ ಇನ್ನೊಂದು ಅಲ್ಲಿ ಇನ್ನೂ ಎರಡಿದೆ ಅಂದರೆ ಅದು ಚಿಟ್ಟೆ ನೃತ್ಯ ಅಂತ. ಅದೇ ರೀತಿ ಇನ್ನೊಂದು ಪ್ಲೇಟ್ ನೃತ್ಯಗಳು. ಈ ಪ್ಲೇಟ್ ನೃತ್ಯವನ್ನು ಏನಂತ ಕರೀತಾರೆ ಅಂದರೆ ನೋಡಿ, ಬೈ ಮೈ ಜೈ ಡ್ಯಾನ್ಸ್ ಅಂತ ಕರೀತಾರೆ. ಇದು ಬೈ my dance ಅಂತ ಯಾವ ಯಾವುದನ್ನು ಕರೀತಾರೆ ಅಂದರೆ, ಯಾವ ನೃತ್ಯವನ್ನು ಕರೀತಾರೆ ಅಂದರೆ ನಾಗಾಲ್ಯಾಂಡ್ನಲ್ಲಿ ನಾಗಾಲ್ಯಾಂಡ್ನಲ್ಲಿರುವಂತಹ ಒಂದು ನೃತ್ಯದ ಪ್ರಕಾರ ಇದು. ಈ ರೀತಿ ಆಗಲೇ ಈ ರಾಜ್ಯದ ರಚನೆ ಆಗಿದ್ದು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಡಿಸೆಂಬರಲ್ಲಿ ಹದಿನಾರನೇ ರಾಜ್ಯವಾಗಿ ನಮಗೆ ರಚನೆ ಆಗುತ್ತೆ. ಆ ರಾಜ್ಯದ ಆಡಳಿತ ಭಾಷೆ ಭಾಷೆಯನ್ನು ಹೇಳಿದ್ದೀವಿ ಇಂಗ್ಲೀಷು. ಇದೊಂದೇ ಅಲ್ಲ, ನಮಗೆ ಮಣಿಪುರ ಇದು ಅರುಣಾಚಲ ಪ್ರದೇಶದ ಸಹ ಇಂಗ್ಲೀಷ್ ಮಾತಾಡೋದನ್ನು ನಾವು ನೋಡ್ಬೋದು. ಭಾರತದಲ್ಲಿ ಈ ನಾಗಾಲ್ಯಾಂಡ್ಗೆ ಒಂದು ವಿಶೇಷವಾದಂತಹ ಸ್ಥಾನಮಾನವನ್ನು ನೀಡಲಾಗಿದೆ. ಅದು ಎಷ್ಟನೇ ವಿಧಿಯಲ್ಲಿ ಅಂದರೆ ನೋಡೋಣ. ಭಾರತದ ಸಂವಿಧಾನದ ಮುನ್ನೂರ ಎಪ್ಪತ್ತೊಂದು ಎ ವಿಧಿಯ ಪ್ರಕಾರ ಏನು ಮಾಡ್ತೀವಿ ಅಂದರೆ ಇಲ್ಲಿ ನಾಗಾಲ್ಯಾಂಡ್ ರಾಜ್ಯದ ರಾಜ್ಯಕ್ಕೆ ಏನು ಮಾಡ್ತಾರೆ ಅಂದರೆ ವಿಶೇಷವಾದ ಸ್ಥಾನಮಾನವನ್ನು ನೀಡಿದೆ. ನೋಡಿ, ಇಲ್ಲಿ ನಾಗಾಲ್ಯಾಂಡ್ ರಾಜ್ಯಕ್ಕೆ ಗೊತ್ತಾಯ್ತದಲ್ವ, ಮುನ್ನೂರ ಎಪ್ಪತ್ತೊಂದು ಎ ನಾಗಾಲ್ಯಾಂಡ್ ರಾಜ್ಯಕ್ಕೆ ಏನು ಮಾಡೋದು ಅಂದರೆ ವಿಶೇಷವಾದ ಸ್ಥಾನಮಾನವನ್ನು ನೀಡಲಾಗಿದೆ. ಮುನ್ನೂರ ಎಪ್ಪತ್ತೊಂದು ಮಹಾರಾಷ್ಟ್ರ ಮತ್ತು ಗುಜರಾತ್ಗೆ ವಿಶೇಷ ಸ್ಥಾನಮಾನ ಆಯಿತಾ. ಇದ್ರ ಬಗ್ಗೆ ನಾನು ಹೇಳ್ತೀನಿ. ಮುನ್ನೂರ ಎಪ್ಪತ್ತೊಂದು ಇದು ನಮಗೆ ಜೆ ಗಂಟು ಕಂಡು ಬರ್ತದೆ ಆಯಿತಾ. ಇಲ್ಲಿ ಗಂಟು ನಾವು ಹೇಳ್ಕೊಡ್ತೀವಿ. ನಾಗಾಲ್ಯಾಂಡಲ್ಲಿ ಕಂಡುಬರುವಂತಹ ಒಂದು ಪ್ರಮುಖವಾದ ಬುಡಕಟ್ಟು ಜನಾಂಗ ಯಾವುದು ಅಂದರೆ ಅದೇ ನಾಗಾ ಬುಡಕಟ್ಟು ಜನಾಂಗ. ಇದು ಸಹ ತುಂಬ ಸಲ ಕ್ವಶನ್ ಆಗಿದೆ. ನಾಗಾ ಬುಡಕಟ್ಟು ಜನಾಂಗ ಎಲ್ಲಿ ಕಂಡುಬರುತ್ತಪ್ಪ ಅಂದರೆ ನಾಗಾಲ್ಯಾಂಡ್ನಲ್ಲಿ ಕಂಡುಬರ್ತದೆ. ಇಲ್ಲಿ ದಿಮಾಪುರು ಇಲ್ಲಿ ಕಂಡುಬರುವಂಥ ಅತಿ ದೊಡ್ಡ ರಾಜ್ಯ. ಇಲ್ಲಿ ಒಂದು ವಿಮಾನ ನಿಲ್ದಾಣವನ್ನೇ ಕಟ್ಟಲಾಗಿದೆ. ಅದನ್ನೇ ದಿಮಾಪುರ್ ವಿಮಾನ ನಿಲ್ದಾಣ ಎಂದೇ ಕರೆಯಲಾಗಿದೆ. ಇದು ಅತಿ ದೊಡ್ಡ ನಗರವಾಗಿದೆ. ಲಾಗ ನಾಗಾಲ್ಯಾಂಡ್ನಲ್ಲಿ ಸಾರಾಮತಿ ನಾಗಾಲ್ಯಾಂಡ್ನಲ್ಲಿ ಸಾರಾಮತಿ ಎಂಬ ಶೃಂಗವಿದೆ. ಇದು ಕ್ವಶನ್ ಆಗಿದೆ. ಇದು ಎಲ್ಲ ಕ್ವಶನ್ ಆಗಿರುತ್ತೆ ಇವು. ನಾಗಾಲ್ಯಾಂಡ್ ರಾಜ್ಯವು ಅತಿ ಹೆಚ್ಚು ಏಡ್ಸ್ ರೋಗಿಗಳನ್ನು ಹೊಂದಿರುವಂತಹ ರಾಜ್ಯವಾಗಿದೆ. ಅಂದರೆ ನಾ ನಾಗಾಲ್ಯಾಂಡ್ ರಾಜ್ಯವು ಅತಿ ಹೆಚ್ಚು ಏಡ್ಸ್ ರೋಗಿಗಳನ್ನು ಹೊಂದಿರುವಂತಹ ರಾಜ್ಯವಾಗಿದೆ. ಇದು ನಿಮಗೆ ಆಗಲೇ ಅಂಗಾಮಿಗಳ ಬಗ್ಗೆ ಹೇಳಿದ್ದೀನಿ. ಒಂದು ಬುಡಕಟ್ಟು ಜನಾಂಗ ಅಂಗಾಮಿ ಎಂಬ ಆದಿವಾಸಿಗಳ ಗುಂಪು ಇಲ್ಲಿ ಕಂಡುಬರುತ್ತೆ. ಕೇಳ್ತಾರೆ, ಅಂಗವ ಅಂಗಾಮಿ ಎಂಬ ಬುಡಕಟ್ಟು ಜನಾಂಗ ಎಲ್ಲಿ ಕಂಡುಬರ್ತಾರಪ್ಪ ಅಂದರೆ ನಮಗೆ ಎಲ್ಲಿ ಕಂಡುಬರ್ತವೆ? ನಾಗಾಲ್ಯಾಂಡಲ್ಲಿ ಕಂಡುಬರ್ತಾರೆ. ರಾಜ್ಯ ಭಾಷೆ ಅಂಗಾಮಿ, ಚಾಂಗು ಮತ್ತು ಕೊಯ್ನಾಕ್ ಎಂಬುದು ಇಲ್ಲಿ ರಾಜ್ಯ ಭಾಷೆಯಾಗಿದೆ. ಮರ ಬಂದು ಹಾಲ್ಡರ್ ಎಂಬುದು ಮರ ಇಲ್ಲಿ ರಾಷ್ಟ್ರೀಯ ರಾಜ್ಯ ಮರವಾಗಿದೆ. ಪಕ್ಷಿ ಬಂದು ಬೈತ್ಸ್ ಎಂಬ ಟ್ರ್ಯಾಗೋಪನ್ ಅಂತ ಇಲ್ಲಿ ಪಕ್ಷಿ ಇದು. ಇಲ್ಲಿ ಹರಿಯುವಂಥ ನದಿಗಳು ಧನಸಿರಿ, ರಿಬು ಮತ್ತು ಜಂಜಿ ಎಂಬುವ ಎಂಬ ನದಿಗಳು ಇಲ್ಲಿ ಹರಿತವೆ. ಅದರ ಜೊತೆಗೆ ಇದು ಸಹ ಕ್ವಶನ್ ಆಗಿದೆ. ಇಲ್ಲಿ ನೃತ್ಯನ ನಾನು ಅಲ್ಲೇ ಬರೀಬೇಕಾಯಿತು, ಮಿಸ್ ಮಾಡಿದೆ, ಹಾಗಾಗಿ ಇಲ್ಲಿ ಬರೆದಿದ್ದೀನಿ ನಾನು. ಇಲ್ಲಿ ಕಂಡುಬರುವಂತಹ ಮತ್ತು ಎರಡು ನೃತ್ಯಗಳು ಯಾವುವು ಅಂದರೆ ಕಾಬೂಯಿ ಎಂಬ ನೃತ್ಯ ನೃತ್ಯ ಹಾಗೂ ಬಾಂಬು. ಕಾಬೂಯಿ ಮತ್ತು ಬಾಂಬು ಎಂಬ ನೃತ್ಯಗಳು ಇಲ್ಲಿ ಅತಿ ಹೆಚ್ಚಾಗಿ ಕಂಡುಬರುವಂತಹ ಎರಡು ನೃತ್ಯಗಳು.
ಇಲ್ಲಿ ಪ್ರಮುಖವಾದ ಹಬ್ಬಗಳು ಪ್ರಮುಖವಾದ ಹಬ್ಬಗಳು ಯಾವುವು ಅಂದರೆ ಮೋಮಟ್ಟು ಮೋಮಟ್ಟು ಮತ್ತು ಪೋಮಾ ಎಂಬುದು ಅತಿ ಹೆಚ್ಚಾಗಿ ಜಾಸ್ತಿ ಕಂಡುಬರುವಂಥ ವೆರಿ ಫೇಮಸ್ ಫೆಸ್ಟಿವಲ್ ಇದು. ಇನ್ನೂ ಸುಮಾರು ಫೆಸ್ಟಿವಲ್ಗಳಿವೆ, ಉತ್ಸವಗಳಿವೆ, ಅದ್ರ ಬಗ್ಗೆ ನಾವು ನೋಡೋಣ ಮುಂದೆ. ಇಂಗ್ಲೀಷ್ ಭಾಷೆಯನ್ನು ಆಡಳಿತ ಭಾಷೆಯನ್ನಾಗಿ ಹೊಂದಿದಂತಹ ಭಾರತದ ಏಕೈಕ ರಾಜ್ಯ ಅಂದರೆ ಅದು ನಾಗಾಲ್ಯಾಂಡ್. ಈಗ ನಮಗೆ ಅರುಣಾಚಲ ಪ್ರದೇಶವನ್ನು ಸಹ ನಾವು ನೋಡ್ತಾ ಇದ್ದೀವಿ. ಈಗ ಇಲ್ಲಿ ಅತಿ ಎತ್ತರವಾದಂತಹ ಶಿಖರ ಯಾವುದು ಅಂದರೆ ಶಬರಿಮತಿ. ಕೇಳ್ತಾರೆ ನಾಗಾಲ್ಯಾಂಡ್ನ ಅತಿ ಎತ್ತರವಾದ ಶಿಖರ ಯಾವುದು ಅಂತ ಕೇಳ್ತಾರೆ ಶಬರಿಮತಿ. ಇಲ್ಲಿ ಅತಿ ಅನೇಕ ರೀತಿಯ ಬುಡಕಟ್ಟು ಜನಾಂಗದವರಿದ್ದಾರೆ. ಅದರಲ್ಲಿ ಯಾವುದು ಅಂದರೆ ಒಂದು ನಾಗಾ ಬುಡಕಟ್ಟು ಜನಾಂಗ, ಇನ್ನೊಂದು ಅಂಗಾಮಿ, ಅದೇ ರೀತಿ ಕಾಯಾಂಕೋ ಮತ್ತು ಸುಮಿ ಮತ್ತು ಜಮಿ, ಸಂಗಟಾಮ ಮತ್ತು ಪೌಮಾಯಿ. ಇವು ಏನು ಮಾಡ್ತಾರೆ ಅಂದರೆ ಬುಡಕಟ್ಟು ಜನಾಂಗದವರು ಇವರು. ಇವರೆಲ್ಲ ಬುಡಕಟ್ಟು ಜನಾಂಗಕ್ಕೆ ಸೇರಿದವರು. ಕ್ವಶನ್ ಕೇಳಿದ್ದಾರೆ ಇದ್ರ. ವೆರಿ ಫೇಮಸ್ ಅಂದರೆ ಇಲ್ಲಿ ಎರಡು ಇದು ಕಸ ಕ್ವಶನ್ ಆಗಿರೋದು ಇದು. ಅಂದರೆ ರಾಷ್ಟ್ರೀಯ ಉದ್ಯಾನವನಗಳನ್ನು ನೋಡಿದ್ದಾರೆ. ರಾಷ್ಟ್ರೀಯ ಉದ್ಯಾನವನಗಳ ಬಗ್ಗೆ ಇಲ್ಲಿ ನೋಡಿದ್ದಾರೆ. ನೌಟಂಗಿ ರಾಷ್ಟ್ರೀಯ ಉದ್ಯಾನವನ ನಾಗಾಲ್ಯಾಂಡು, ಇಂಟಂಗಿ ರಾಷ್ಟ್ರೀಯ ಉದ್ಯಾನವನ ನಾಗಾಲ್ಯಾಂಡ್. ಇವೆರಡು ರಾಷ್ಟ್ರೀಯ ಉದ್ಯಾನವನಗಳು ಎಲ್ಲಿ ಕಂಡು ಬರ್ತಪ್ಪ ಅಂದರೆ ನಾಗಾಲ್ಯಾಂಡ್ನಲ್ಲಿ ಕಂಡುಬರ್ತದೆ. ಮೊದಲ ಬಾರಿಗೆ ನಾವು ಏನು ಓಟ್ ಹಾಕ್ತಿಲ್ವ ವಿ ವಿ ಪ್ಯಾಡು, ಅದು ಎಲ್ಲಿ ಕಂಡು ಎಲ್ಲಿ ಬಳಸಲಾಗಿತ್ತು ಅಂದರೆ ಈ ನಾಗಾಲ್ಯಾಂಡಲ್ಲೇ ಕಂಡು ಬರ್ತದೆ. ನಾಗಾಲ್ಯಾಂಡ್ನಲ್ಲಿ ಬಳಸಲಾಗಿದೆ ಬಳಸಲಾಗಿದೆ ಅಂದರೆ ಮೊದಲ ಬಾರಿಗೆ ವಿ ವಿ ಪ್ಯಾಡನ್ನು ಬಳಸಿ ಬಳಸಿದ್ದು ಎಲ್ಲಿ ಅಂದರೆ ಈ ನಾಗಾಲ್ಯಾಂಡ್ನಲ್ಲಿ. ಇಲ್ಲಿ ಒಂದು ನಾಲ್ಕು ರೀತಿಯಾದಂತಹ ಉತ್ಸವಗಳು ಕಂಡುಬರ್ತವೆ, ಫೆಸ್ಟಿವಲ್ಸ್ಗಳು ಕಂಡುಬರ್ತವೆ. ಅದರ ನೋಡಿ ನಾವು ಸೆಕ್ರಿನೋಯಿ ಫೆಸ್ಟಿವಲ್ ಅಂತ, ಅದೇ ರೀತಿ ಬೂಶ್ದೀಮಾ ಫೆಸ್ಟಿವಲ್, ಹಾರ್ನ್ಬಿಲ್ ಫೆಸ್ಟಿವಲ್, ಅದೇ ರೀತಿ ಓರೆಂಗ್ ಫೆಸ್ಟಿವಲ್, ಇವೆರಡೂ ಕ್ವಶನ್ ಆಗಿದೆ ಆಗಲೇ. ಇವು ಕ್ವಶನ್ ಆಗಿರುವಂಥದ್ದು. ಇಷ್ಟು ನಿಮಗೆ ನಾಗಾಲ್ಯಾಂಡ್ ಬಗ್ಗೆ ಅಧ್ಯಯನ. ನೆಕ್ಸ್ಟು ನಾವು ಮಣಿಪುರದ ಬಗ್ಗೆ ನೋಡೋಣ. ನಾವು ಇಲ್ಲಿ ಮಣಿಪುರ ರಾಜ್ಯದ ಬಗ್ಗೆ ನೋಡೋಣ. ಎಲ್ಲ ಇವು ಚಿಕ್ಕ ಚಿಕ್ಕ ರಾಜ್ಯಗಳು, ಹಾಗಾಗಿ ನಿಮಗೆ ಅಷ್ಟು ಡಿ ಇದು ಸಿಗಲ್ಲ, ಆಯಿತಾ, ಡೀಟೇಲ್ಸ್ ಸಿಗಲ್ಲ. ಎಷ್ಟು ಸಿಕ್ಕಿತೋ ಅಷ್ಟು ಹೇಳ್ತಿದ್ದೀನಿ ನಾನು, ಯಾವುದೂ ಮಿಸ್ ಮಾಡಿಲ್ಲ. ಮಣಿಪುರ ರಾಜ್ಯ, ಇದರ ರಾಜಧಾನಿ ಯಾವುದು ಅಂದರೆ ಇಂಫಾಲ್. ಇದು ಸ್ಥಾಪನೆ ಆಗಿತ್ತು ಯಾವುದು ಅಂದರೆ ಒಂದು ಜಾನ್ವರಿ ಸಾವಿರದ ಒಂಬೈನೂರ ಎಪ್ಪತ್ತೊಂದು. ಇದೇ ಸಂದರ್ಭದಲ್ಲಿ ಇನ್ನೂ ಎರಡು ರಾಜ್ಯಗಳು ಉದ ಉಗಮವಾಗುತ್ತೆ ನೋಡಿ. ಹತ್ತೊಂಬತ್ತನೇ ರಾಜ್ಯವಾಗಿ ಮಣಿಪುರ, ಇಪ್ಪತ್ತನೇ ರಾಜ್ಯವಾಗಿ ತ್ರಿಪುರ ಹಾಗೂ ಇಪ್ಪತ್ತೊಂದನೇ ರಾಜ್ಯವಾಗಿ ಮೇಘಾಲಯವು ನಾವು ನೋಡಿದಾಗೆ. ಈ ಮೂರು ರಾಜ್ಯಗಳು ಯಾವಾಗ ಕ ಯಾವಾಗ ಸ್ಥಾಪನೆಗೊಂಡಿತು ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಈ ಮೂರು ರಾಜ್ಯಗಳು ಸ್ಥಾಪನೆ ಹೊಂದಿವೆ. ನೋಡಿ, ಹದಿನೆಂಟನೇ ರಾಜ್ಯವಾಗಿ ನಮಗೆ ಹಿಮಾಚಲ ಪ್ರದೇಶವನ್ನು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ನೋಡ್ತೀವಿ. ಈ ಮೂರು ನೋಡಿ, ಈಗ ಹೇಳ್ತಾ ಇರೋದು ನಾವು ಈ ಮೂರು ಬಗ್ಗೆ ತಿಳ್ಕೊಳ್ಳೋಣ. ಈಗ ಈಗ ನೋಡ್ತಿರೋ ನಾವು ಹತ್ತೊಂಬತ್ತನೇ ರಾಜ್ಯವಾಗಿ ಯಾವುದು ಮಣಿಪುರ್ ಬಗ್ಗೆ ನೋಡ್ತಾ ಇದ್ದೀವಿ. ವಿಸ್ತೀರ್ಣದಲ್ಲಿ ಭಾರತದಲ್ಲಿ ಇದರ ಸ್ಥಾನಮಾನ ಎಷ್ಟು ಅಂದರೆ ಇಪ್ಪತ್ತ್ಮೂರನೇ ಸ್ಥಾನಮಾನ ಇದರಲ್ಲಿ. ಜನಸಂಖ್ಯೆಯಲ್ಲಿ ಇಪ್ಪತ್ನಾಲ್ಕನೇ ಸ್ಥಾನಮಾನವನ್ನು ಹೊಂದಿದೆ. ಇದರ ರಾಜ್ಯ ಭಾಷೆ ಯಾವುದು ಅಂತ ಕೇಳಿದ್ರೆ, ರಾಜ್ಯ ಭಾಷೆ ಆಲ್ಮೋಸ್ಟ್ ಎಲ್ಲ ಕೇಳಿರೋದು ಮಣಿಪುರಿ ಅಂತ ಕೇಳಿದ್ರೆ, ನೆಕ್ಸ್ಟ್ ಏನೋ ಕೇಳಿದ್ರೆ ಮಣಿಪುರಿಗೆ ಇನ್ನೊಂದು ಹೆಸರು ಯಾವುದಂದರೆ ಮಿಥಿಲಾನ್ ಅಂತ. ಮಿಥಿಲಾನ್ ಎಂಬುದು ಮೆಥಿಲಾನ್ ಎಂಬುದು ಇದರ ಇನ್ನೊಂದು ಭಾಷೆ, ಇನ್ನೊಂದು ಹೆಸರು ಇದಕ್ಕೆ. ಮಣಿಪುರದ ಇನ್ನೊಂದು ಹೆಸರು ಮೆಥಿಲಾನ್. ರಾಜ್ಯ ಪ್ರಾಣಿ ಯಾವುದಂದರೆ ಸಾಂಗೈ. ಈ ಸಾಂಗೈ ಯಾವ ರೀತಿ ಅಂದರೆ ಜಿಂಕೆ ರೀತಿ ಇದೆ ಇದು. ನಿಮಗೆ ವಾಟ್ಸಪ್ಪಲ್ಲಿ ಇದಕ್ಕೆ ಒಂದು ಸ್ಕ್ರೀನ್ಶಾಟ್ ಹಾಕ್ತೀನಿ ನಿಮಗೆ. ಓಕೆ, ಇದು ಸಾಂಗೈ ಎಂಬುದು ಒಂದು ಜಿಂಕೆ ರೀತಿ ಇದೆ, ಇದೇ ಇದರ ರಾಜ್ಯ ಪ್ರಾಣಿ. ರಾಜ್ಯ ಪಕ್ಷಿ ಬಂದರೆ ಇದು ನ್ಯಾಗಿಂಗ್ ಎಂಬುದು ನ್ಯಾಗಿಂಗ್ ಎಂಬುದು ಇಲ್ಲಿನ ರಾಜ್ಯ ಪಕ್ಷಿ. ರಾಜ್ಯ ಹೂವು ಬಂದು ಶಿರೋಹಿ ಲೀಲಿ, ಶಿರೋಹಿ ಲೀಲಿ ಎಂಬುದು ರಾಜ್ಯ ಹೂವು. ಪ್ರಮುಖವಾದ ನಗರ, ಪ್ರಮುಖವಾದ ನದಿಗಳು ಕಂಡು ಬರ್ತವೆ. ಯಾವುದಪ್ಪ ಅಂದರೆ ನದಿಗಳು ಒಂದು ಬಾರಾಕು, ಇನ್ನೊಂದು ಮಣಿಪುರ ಅಂತ. ಬಾಣ ಬಾರಾಕ್ ಇದು ನಮಗೆ ಎಲ್ಲಿ ಉಗಮ ಆಗುತ್ತಪ್ಪ ಅಂದರೆ ನಾಗಾಲ್ಯಾಂಡ್ನಲ್ಲಿ ಉಗಮ ಆಗುತ್ತೆ. ಹೇಳಿದೇನಲ್ಲ, ಬಾರಾಕ್ ನದಿ ನಾ ನಾಗಾಲ್ಯಾಂಡ್ನಲ್ಲಿ ಉಗಮ ಆಗುತ್ತೆ. ನಾಗಾಲ್ಯಾಂಡ್ನಿಂದ ಉಗಮವಾಗಿ ಈ ಮಣಿಪುರ ಮಣಿಪುರದ ಮುಖಾಂತರ ತನ್ನ ದಿಕ್ಕನ್ನು ಬದಲಾಯಿಸ್ತದೆ. ಇಲ್ಲಿ ಪ್ರಮುಖವಾದ ನೃತ್ಯಗಳು ಕಂಡುಬರ್ತವೆ, ಡ್ಯಾನ್ಸ್ಗಳು ಕಂಡುಬರ್ತವೆ. ಅದರಲ್ಲಿ ಒಂದು ಮಣಿಪುರಿ ಅಂತ, ರಾಸಲೀಲೆ ಅಂತ, ನೋಪಾಪಾಲ ನೋಪಾಪಾಲ ಎಂಬುದು ನೋಪಾಪಾಲ ಎಂಬುದು ಇಲ್ಲಿನ ಡ್ಯಾನ್ಸ್ ಆಗಿರ್ತದೆ. ಇಲ್ಲಿ ಪ್ರಮುಖವಾದ ಬೆಳೆಗಳು ಯಾವುವು ಅಂದರೆ ಒಂದು ಭತ್ತ, ಗೋಧಿ ಮತ್ತು ಮೆಕ್ಕೆಜೋಳಗಳು ಇಲ್ಲಿ ಬೆಳೀತಾರೆ. ಇಲ್ಲಿ ನಮಗೆ ತೇಲುವ ಸರೋವರ ಕಂಡುಬರ್ತದೆ. ಅಂದರೆ ಈ ಕೆಳಗಿನಲ್ಲಿ ಯಾವ ರಾಜ್ಯದಲ್ಲಿ ತೇಲುವ ಸರೋವರ ಕಂಡುಬರುತ್ತೆ ಅಂತ ಕ್ವಶನ್ ಕೇಳಿದರೆ ಅದೇನಂದರೆ ಮಣಿಪುರದಲ್ಲಿ. ಅದು ಯಾವುದು ಅಂದರೆ ಲೋಕ್ಟಾಕ್. ಲೋಕ್ಟಾಕ್ ಇದು ವೆರಿ ವೆರಿ ಇಂಪಾರ್ಟೆಂಟು. ಈ ಲೋಕ್ಟಾಕ್ ಎಂಬುದು ಭಾರತದಲ್ಲೇ ಕಂಡುಬರುವಂತಹ ಒಂದು ತೇಲುವ ಸರೋವರ. ಇದು ಎಲ್ಲೂ ಕಂಡುಬರುತ್ತಪ್ಪ ಅಂದರೆ ಮಣಿಪುರದಲ್ಲಿ ಕಂಡುಬರ್ತದೆ. ಇದು ನಮಗೆ ರಾಮ್ಸರ್ ಜೋಗು ತಾಣಕ್ಕೆ ಏನು ಮಾಡ್ತಾರೆ ಅಂದರೆ ರಾಮ್ಸರ್ ವೆಟ್ಲ್ಯಾಂಡ್ ಅಂತ ಏನು ಕರಿತೀವಿ ಅಲ್ಲಿಗೆ ಇದನ್ನು ಸೇರಿಸಲಾಗಿದೆ. ನಿಮಗೆ ನಾನು ಪರಿಸರದ ಬಗ್ಗೆ ಹೇಳುವಾಗ, ಎಕಾಲಜಿ ಬಗ್ಗೆ ಹೇಳುವಾಗ ರಾಮ್ಸರ್ ತಾಣಗಳ ಬಗ್ಗೆ ನಿಮ್ಗೆ ಹೇಳ್ತೀವಿ. ಓಕೆ, ಆ ರಾಮ್ಸರ್ ತಾಣ ಅಂದ್ರೇನು ಅದ್ರ ಬಗ್ಗೆ ನಿಮಗೆ ಡೀಟೇಲ್ಸಾಗಿ ಹೇಳ್ತೀನಿ. ಇಲ್ಲಿ ಒಂದು ರಾಷ್ಟ್ರೀಯ ಉದ್ಯಾನವನ ಕಂಡುಬರ್ತದೆ. ಅಂದರೆ ಈ ರಾಜ್ಯದಲ್ಲಿ ಕೈಬುಲ್ ಲೋಮಾ ಜೋವಾ ಎಂಬ ಕೈಬುಲ್ ಕೈಬುಲ್ ಲೋಮಾ ಜೋವೋ ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ಕಂಡುಬರುತ್ತಪ್ಪ ಅಂತ ಕೇಳಿದರೆ ಇದು ಸಹ ಕ್ವಶನ್ ಆಗಿದೆ. ಇದು ಮಣಿಪುರದಲ್ಲಿ ಕಂಡುಬರ್ತದೆ. ಲೋಕ್ಟಕ್ ಸರೋವರ ಈ ಕೈಬುಲ್ ಲೋಮಾ ಜೋಮದ ಒಂದು ಭಾಗವಾಗಿದೆ ಎಂದು ನಾವು ಹೇಳಬಹುದು. ಈ ರಾಜ್ಯಕ್ಕೆ ಸಂವಿಧಾನದ ಮುಖಾಂತರ ಒಂದು ವಿಶೇಷವಾದ ಸ್ಥಾನಮಾನವನ್ನು ನೀಡಲಾಗಿದೆ. ಅದು ಎಷ್ಟನೇ ವಿಧಿಯ ಮುಖಾಂತರ ಅಂದರೆ ಮುನ್ನೂರ ಎಪ್ಪತ್ತೊಂದು ಸಿ ವಿಧಿಯ ಮುಖಾಂತರ ಈ ಮಣಿಪುರ ರಾಜ್ಯಕ್ಕೆ ವಿಶೇಷವಾದಂತಹ ಸ್ಥಾನಮಾನವನ್ನು ನೀಡಲಾಗಿದೆ. ಇಲ್ಲಿ ಒಂದು ಪ್ರಸಿದ್ಧವಾದ ಅರಮನೆಯನ್ನು ಕಾಣಬಹುದು. ಅದೇ ಯಾವುದಂದರೆ ಕಾಂಗ್ರೆಸ್ ಕಾಂಗ್ಲಾ. ಕಾಂಗ್ರೆಸ್ ಕಾಂಗ್ಲಾ ಎಂಬುದು ಇಲ್ಲಿ ಪ್ರಸಿದ್ಧವಾದಂತಹ ಒಂದು ಅರಮನೆ. ಇಲ್ಲಿ ನಾವು ನೋಡಬಹುದು ಕಾಂಗ್ರೆಸ್ ಕಾಂಗ್ಲಾ ಎಂಬ ಪ್ರಸಿದ್ಧವಾದ ಅರಮನೆಯನ್ನು ನೋಡಬಹುದು.
ನಮಗೆ ಈ ಮಣಿಪುರದ ಉಕ್ಕಿನ ಮಹಿಳೆ ಯಾರು ಅಂತ ಕೇಳಿದ್ದಾರೆ. ತುಂಬ ಸಲ ಇದು ಸಹ ಕ್ವಶನ್ ಆಗಿದೆ. ಮಣಿಪುರದ ಉಕ್ಕಿನ ಮಹಿಳೆ ಯಾರು ಅಂದರೆ ಹೈರೂಮ್ ಶರ್ಮಿಳಾ ಚಾನು ಅಂತ. ಏನಪ್ಪ ಇವರ ವಿಶೇಷತೆ ಏನಂದರೆ ನಾವು ಹೇಳ್ತೀವಿ ನೋಡಿ, ಈ ಮಹಿಳೆ ಶಸ್ತ್ರಾಸ್ತ್ರ ಪಡೆಯ ಮೀಸಲು ಅಧಿಕಾರ ಕಾಯ್ದೆ ಏನಿದೆ ಸಾವಿರದ ಒಂಬೈನೂರ ಐವತ್ತೆಂಟು, ಇದನ್ನು ರದ್ದುಗೊಳಿಸಬೇಕೆಂದು ಎರಡು ಸಾವಿರದಿಂದ ಎರಡು ಸಾವಿರದ ಹದಿನಾರರವರೆಗೆ ಉಪವಾಸ ಸತ್ಯಾಗ್ರಹವನ್ನು ಏನು ಮಾಡ್ತಾರೆ ಅಂದರೆ ಮಾಡ್ತಾರೆ. ಯಾರಂದರೆ ಹೈರೂಮ್ ಶರ್ಮಿಳಾ ಚಾನು ಎಂಬವರು. ಇವರು ವಿಶ್ವದಲ್ಲಿ ಅತಿ ಹೆಚ್ಚು ವರ್ಷಗಳ ಕಾಲ ಉಪವಾಸ ಸತ್ಯಾಗ್ರಹವನ್ನು ಮಾಡಿದಂತಹ ಮಹಿಳೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಮುಂದೆ ಹೇಳ್ತೀನಿ, ಇದೊಂದು ನೆನಪು ಹೇಳ್ಕೊಳ್ಳಿ. ಉಕ್ಕಿನ ಮಹಿಳೆ, ಮಣಿಪುರದ ಉಕ್ಕಿನ ಮಹಿಳೆ ಯಾರಂದರೆ ನೀವು ಶರ್ಮಿಳಾ ಚಾನು ಅಂತ ಹೇಳ್ಬೇಕು. ಶರ್ಮಿಳಾ ಚಾನು, ಶರ್ಮಿಳಾ ಏನಂದರೆ ಅಂದ್ರೆ ಶರ್ಮಿಳಾ ಶರ್ಮಿಳಾ ಚಾನು ರವರು ವಿಶ್ವದಲ್ಲೇ ಅತಿ ಹೆಚ್ಚು ಕಾಲ ಉಪವಾಸ ಮಾಡಿದಂತಹ ಮಹಿಳೆಯಾಗಿದೆ. ಅಂದರೆ ಹದಿನಾರು ವರ್ಷಗಳ ಕಾಲ ಉಪವಾಸ ಮಾಡ್ತಾರೆ. ಇಲ್ಲಿ ನಮಗೆ ಬಾಕ್ಸರ್ ಬರ್ತಾರೆ, ಯಾರು? ಮೀರಾಬಾಯಿ ಚಾನು ಎಂಬುವರು ಇಲ್ಲಿ ಮಣಿಪುರ ರಾಜ್ಯಕ್ಕೆ ಸಂಬಂಧಿಸಿದವರು. ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟು, ಇದು ಕ್ವಶನ್ ಕೇಳಿದ್ರೆ ರಾಷ್ಟ್ರೀಯ ಕ್ರೀಡಾ ವಿಶ್ವವಿದ್ಯಾನಿಲಯ ಎಲ್ಲಿದೆ ಅಂದರೆ ಇಂಫಾಲ್ನಲ್ಲಿದೆ. ಇಂಫಾಲ್ ಇದು ಮಣಿಪುರದ ರಾಜಧಾನಿ. ಮಣಿಪುರ ನೃತ್ಯವು ಶಾಸ್ತ್ರೀಯ ಸ್ಥಾನಮಾನವನ್ನು ಏನು ಮಾಡಿದೆ ಅಂದರೆ ಪಡೆದುಕೊಂಡಿದೆ. ಶಾಸ್ತ್ರೀಯ ಸ್ಥಾನಮಾನವನ್ನು ಈ ಮಣಿಪುರ ನೃತ್ಯ ಏನು ಮಾಡುತ್ತೆ ಪಡೆದುಕೊಂಡಿದೆ. ಈ ರಾಜ್ಯವು ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಸ್ಸಾಂ ಸಿಲ್ಚರ್ನಿಂದ ಅಸ್ಸಾಂ ಸಿಲ್ಚರ್ನಿಂದ ಮಣಿಪುರದ ವಾಂಗೈ ಚೋನ್ವೈ ನಡುವೆ ಏನು ಮಾಡ್ತಾರೆ ಅಂದರೆ ಮೊದಲ ಪ್ಯಾಸೆಂಜರ್ ರೈಲನ್ನು ಏನು ಮಾಡ್ತಾರೆ ಅಂದರೆ ಸಂಚರಿಸ್ತಾರೆ. ಇದು ಇಂಪಾರ್ಟೆಂಟ್, ಇದು ಕ್ವಶನ್ ಆಗಿದೆ. ಅಸ್ಸಾಂನ ಸಿಲ್ಚರ್ನಿಂದ ನೋಡಿ, ಅಸ್ಸಾಂನ ಸಿಲ್ಚರ್ನಿಂದ ಮಣಿಪುರದ ವಾಂಗೈ ಚುಲ್ವಾವ್ ನಡುವೆ ಏನು ಮಾಡ್ತಾರೆ ಅಂದರೆ ಮೊದಲ ಬಾರಿಗೆ ಪ್ಯಾಸೆಂಜರ್ ರೈಲನ್ನು ಎಲ್ಲಿ ಸಂಚರಿಸಲಾಗಿತ್ತು ಅಂದರೆ ಮಣಿಪುರದಲ್ಲಿ. ಯಾವ ಮಾರ್ಗದಲ್ಲಿ ಅಂದರೆ ಈ ಮಾರ್ಗದಲ್ಲಿ ಏನು ಮಾಡ್ತಾರೆ ಅಂದರೆ ಸಂಚರಿಸ್ತಾರೆ. ಇದರ ಗಡಿಭಾಗಗಳು ಉತ್ತರಕ್ಕೆ ನಾಗಾಲ್ಯಾಂಡ್ ಕಂಡುಬರ್ತದೆ, ದಕ್ಷಿಣಕ್ಕೆ ಮಿಜೋರಾಂ ಕಂಡುಬರ್ತದೆ, ಪಶ್ಚಿಮಕ್ಕೆ ಅಸ್ಸಾಂ ರಾಜ್ಯಗಳು ಕಂಡುಬರ್ತದೆ. ಅಧಿಕೃತ ಮತ್ತು ಹೆಚ್ಚು ವ್ಯಾಪಕವಾಗಿ ಮಾತನಾಡುವ ಭಾಷೆ ಯಾವುದು ಅಂದರೆ ನಿಮಗೆ ಆಗಲೇ ಹೇಳಿದೆ ಮಣಿಪುರಿ ಅಂತ ಹೇಳಿದೆ. ಮಣಿಪುರಿಗೆ ಇನ್ನೊಂದು ಹೆಸರು ಅಂದರೆ ಮೀಟಿ, ಮೀಟಿ ಭಾಷೆ ಅಂತಲೂ ಕರೀತಾರೆ, ಮಣಿಪುರಿ ಭಾಷೆ ಅಂತ ಕರೀತಾರೆ, ಮೈಥಿಲಾನ್ ಅಂತ ಇನ್ನೊಂದು ಭಾಷೆ. ಅಂದರೆ ಈ ಮೂರು ಸಹ ಒಂದೇ ಹೆಸರು, ಮೀಟಿ, ಮಣಿಪುರಿ ಅಥವಾ ಮೈಥಿಲಾನ್ ಎಂಬುದು ಇಲ್ಲಿ ಅಧಿಕೃತವಾಗಿ ಮತ್ತು ಜನರು ಅತಿ ಹೆಚ್ಚಾಗಿ ಮಾತನಾಡುವಂತಹ ಭಾಷೆ. ಈ ಮಣಿಪುರವನ್ನು ಏನೆಂದು ಕರೀತಾರೆ ಅಂದರೆ ಸ್ವಿಟ್ಜರ್ಲ್ಯಾಂಡ್ ಆಫ್ ಇಂಡಿಯಾ ಅಂತ ಕರೀತಾರೆ. ಇದು ಸ್ವಿಟ್ಜರ್ಲ್ಯಾಂಡ್ಗೆ ಏನು ಮಾಡ್ತಾರೆ ಅಂದರೆ ಈ ಮಣಿಪುರವನ್ನು ಹೋಲಿಸಲಾಗಿದೆ. ಇಲ್ಲಿ ಕಂಡುಬರುವಂತಹ ಒಂದು ದ್ವೀಪ ಯಾವುದು ಅಂದರೆ ಸೇಂದ್ರ ದ್ವೀಪ. ಕೇಳಿದರೆ ಇದು ಸಹ ಕ್ವಶನ್ ಕೇಳಿದರೆ ಸೇಂದ್ರ ದ್ವೀಪ ಎಲ್ಲಿ ಕಂಡುಬರ್ತದೆ ಅಂತ ಹೊಂದಿಸಿ ಬರೆಯಲು ಕೇಳಿದ್ದಾರೆ ಇದು. ಓಕೆ, ಸೇಂದ್ರ ದ್ವೀಪ ಇಲ್ಲಿ ಕಂಡುಬರ್ತದೆ. ಇದನ್ನ ಆಗಲೇ ಹೇಳಿದ್ದೀನಿ ನಾನು.
ಕೇಬುಲ್ ಲಂಜಾವೋ ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ಕಂಡುಬರುತ್ತಪ್ಪ ಅಂತ ಕೇಳಿದರೆ ಇದು ಸಹ ನಮಗೆ ಮಣಿಪುರದಲ್ಲಿ ಕಂಡುಬರುತ್ತದೆ. ಇಲ್ಲಿ ನಮಗೆ ಜಿಂಕೆ ಎಂದು ಕರೆಯಲ್ಪಡುವ ಸಾಂಗೈ ಎಂಬ ವನ್ಯಮೃಗ ಕಾಣಿಸ್ತದೆ. ಇಲ್ಲಿ ಕೇಳಿದರೆ ಸಾಂಗೈ ಎಂಬುದು ಈ ಮಣಿಪುರ ರಾಜ್ಯದ ರಾಜ್ಯ ಪ್ರಾಣಿ ಯಾವುದು ಅಂದರೆ ಸಾಂಗೈ. ಇದು ಇಂಡೋ ಮಯನ್ಮಾರ್ ರಾಜ್ಯಗಳ ರಾಜ್ಯ ಗಡಿಯನ್ನೇ ಇಂಡೋ ಮಯನ್ಮಾರ್ ಗಡಿ ರೇಖೆಯನ್ನೇ ಏನಂತ ಕರೀತಾರೆ ಅಂದರೆ ನಮಗೆ ಮೊರೈ ಪಟ್ಟಣ ಎಂದು ಕರೀತಾರೆ. ಅಂದರೆ ಭಾರತ ಮತ್ತು ಮಯನ್ಮಾರ್ ಗಡಿ ಏನಿದೆಯಲ್ಲ, ಈ ಗಡಿಗೆ ನಾವು ಮೊರೈ ಅಂತ ಏನಂದ ಮೊರೈ ಪಟ್ಟಣ ಎಂದು ಕರೀತಾರೆ. ನಮಗೆ ಹೆಂಗೆ ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ನಗರ ಯಾವುದು ಅಂದರೆ ಮೈಸೂರು ಅಂತ ಕರಿತೀವಿ. ಅದೇ ರೀತಿ ಮಣಿಪುರದ ಸಾಂಸ್ಕೃತಿಕ ನಗರ ಯಾವುದು ಅಂತ ಕೇಳಿದ್ರೆ ಕಂಗಾ ಕಂಗಾಲ ಅಂತ. ಕಂಗಾಲ ಇದು ಮೈ ಮಣಿಪುರದ ಸಾಂಸ್ಕೃತಿಕ ರಾಜಧಾನಿ ಅಂತ ಕರೀತಾರೆ. ಇಲ್ಲಿ ಕಂಡುಬರುವಂತಹ ಒಂದು ಕಣಿವೆ ಯಾವುದು ಅಂದರೆ ಡಾಂಜುಕ್ ಅಂದರೆ ಡಜುಕ್ ಡ ಡಜುಕ್ ಎಂಬುದು ಡಜುಕ್ ಎಂಬುದು ಈ ಮಣಿಪುರದಲ್ಲಿ ಕಂಡುಬರುವಂತಹ ಒಂದು ಕಣಿವೆಯಾಗಿದೆ. ಇಲ್ಲಿ ಕಂಡುಬರುವಂತಹ ಹಬ್ಬ ಯಾವುದು ಅಂದರೆ ನಾವು ಹೋಳಿ ಅಂತ ಏನು ಆಚರಿಸ್ತೀವಿ ನಮ್ಮ ಕರ್ನಾಟಕದಲ್ಲಿ, ಅದೇ ರೀತಿ ಮಣಿಪುರದಲ್ಲಿ ಯೋಶಂಗ್ ಎಂಬುದು ಒಂದು ಹಬ್ಬವಾಗಿದೆ. ಅದೇ ರೀತಿ ಇಲ್ಲಿ ಕೂಕಿ ಚಿನ್ ಮಿಂಜೋ ಕೂಕಿ ಚಿನ್ ಮಿಂಜೋ ಮತ್ತು ಶಾಂಘೈ ಹಬ್ಬ ಇಲ್ಲಿ ವೆರಿ ಫೇಮಸ್ ಆಗಿರ್ತದೆ. ಇಲ್ಲಿ ಕಂಡುಬರುವಂತಹ ಬುಡಕಟ್ಟು ಬುಡಕಟ್ಟುಗಳು ಅಂದರೆ ಬುಡಕಟ್ಟು ಜನಾಂಗಗಳು ಯಾವುವು ಅಂದರೆ ಹಿಂದೂ ಮೈತೇಹಿ ಬುಡಕಟ್ಟು ಜನಾಂಗ. ನೋಡಿ, ನಿಮಗೆ ಮೈತೇಹಿ ಅಂತ ಏನು ಬರುತ್ತಪ್ಪ, ಈ ಮೈತೇಹಿ ಅಂತ ಬಂದರೆ ನೀವು ಮಣಿಪುರ ಅಂತಲೇ ಹಾಕ್ಬಿಡಿ, ಅದೇ ಉತ್ತರ ಆಗಿರ್ತದೆ. ಹಿಂದೂ ಮೈತೇಹಿ ಬುಡಕಟ್ಟು ಜನಾಂಗ ಇದು ವೆರಿ ವೆರಿ ಇಂಪಾರ್ಟೆಂಟು. ಕೂಕಿ ಬುಡಕಟ್ಟು ಜನಾಂಗ ಈಗ ನೋಡಿ ಅದರ ಇದ್ರ ಬಗ್ಗೆ ಸುದ್ದಿಯಲ್ಲಿತ್ತು ಎಲ್ಲ ನ್ಯೂಸಲ್ಲಿ, ಟಿ ವಿಯಲ್ಲಿ ಈ ಕೂಕಿ ಜನಾಂಗದವರ ಬಗ್ಗೆ ಏನಂದರೆ ಸುದ್ದಿಯಲ್ಲಿತ್ತಿದ್ದು, ಇದನ್ನ ಕೇಳ್ಬೋದು ನೋಡಿ. ಅದೇ ರೀತಿ ಜೋಮಿ ಬುಡಕಟ್ಟು ಜನಾಂಗ, ನಾಗ ಬುಡಕಟ್ಟು ಜನಾಂಗ ಮತ್ತು ಇದು ಸೇಮ ಬುಡಕಟ್ಟು ಜನಾಂಗ, ಜೋಮಿ ಬುಡಕಟ್ಟು ಜನಾಂಗ ಜನಾಂಗವನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಈ ರೀತಿಯಾದಂತಹ ಬುಡಕಟ್ಟು ಜನಾಂಗವನ್ನು ನೋಡಬಹುದು. ಇಲ್ಲಿ ಒಂದು ವೆರಿ ಫೇಮಸ್ ಆದಂತಹ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ನೋಡ್ತೀವಿ. ಅಲ್ಲಿ ಅದು ಯಾವುದು ಅಂದರೆ ನಮಗೆ ಬೀರ್ ಟಿಕೇಂದ್ರಜೀತ್ ಅಂತ, ವೆರಿ ಇಂಪಾರ್ಟೆಂಟು. ಬೀರ್ ಟಿಕೇಂದ್ರಜೀತ್ ವಿಮಾನ ನಿಲ್ದಾಣ ಎಲ್ಲಿದೆ ಅಂದರೆ ನಮಗೆ ಮಣಿಪುರದಲ್ಲಿ ಕಂಡುಬರ್ತದೆ. ಇದು ಮಣಿಪುರದ ಇಂಫಾಲ್ನಲ್ಲಿ ಈ ವಿಮಾನ ನಿಲ್ದಾಣ ನಾವು ನೋಡಬಹುದು. ಮಣಿಪುರ ರಾಜ್ಯದಲ್ಲಿ ಹೊಸ ಹೈಕೋರ್ಟನ್ನು ಸಂವಿಧಾನದ ಇನ್ನೂರ ಹದಿನಾಲ್ಕನೇ ವಿಧಿಯ ಮೇರೆಗೆ ಏನು ಮಾಡ್ತಾರೆ ಅಂದರೆ ಎರಡು ಸಾವಿರದ ಹದಿಮೂರರಲ್ಲಿ ಸ್ಥಾಪನೆ ಮಾಡ್ತಾರೆ. ತುಂಬ ಹೈಕೋರ್ಟ್ಗಳನ್ನು ಸ್ಥಾಪನೆ ಮಾಡ್ತಾರೆ. ಅದರಲ್ಲಿ ಎರಡು ಸಾವಿರದ ಇನ್ನೂರ ಹದಿನಾಲ್ಕನೇ ವಿಧಿಯ ಪ್ರಕಾರ ಏನು ಮಾಡ್ತಾರೆ ಅಂದರೆ ನಮಗೆ ಮಣಿಪುರ ರಾಜ್ಯದಲ್ಲಿ ಒಂದು ಹೈಕೋರ್ಟನ್ನು ಸ್ಥಾಪನೆ ಮಾಡ್ತಾರೆ. ಆಗಲೇ ಹೇಳಿದೆ ಕಾಂಗ್ಲಾ ಎಂಬ ಅರಮನೆ ಇಲ್ಲಿ ಕಂಡುಬರ್ತದೆ. ಅದೇ ರೀತಿ ಪ್ರಸಿದ್ಧ ಬಾಕ್ಸಿಂಗ್ ಆಟಗಾರ್ತಿ, ಪ್ರಸಿದ್ಧರಾದಂತಹ ಬಾಕ್ಸಿಂಗ್ ಆಟಗಾರ್ತಿ ಆದಂಥ ಆಟಗಾರ್ತಿಯಾದಂತಹ ಯಾರು ಅಂದರೆ ಒಂದು M C Mary Kom, M C Mary ಕೋಮ್ರವರು ಮತ್ತು ಇನ್ನೊಬ್ಬರು ಎಲ್ ಸಿತಾರಾ ದೇವಿ ಎಂಬುವರು ಯಾವ ರಾಜ್ಯಕ್ಕೆ ಸೇರಿದವರು ಅಂದರೆ ಮಣಿಪುರ ರಾಜ್ಯಕ್ಕೆ ಸೇರಿದವರು.
ಮೇರಿ ಕೋಮ್ ಮತ್ತು ಎಲ್ ಸಿತಾರಾ ದೇವಿ ಇವರು ಮಣಿಪುರ ರಾಜ್ಯಕ್ಕೆ ಸೇರಿದವರು. ಮಣಿಪುರ ರಾಜ್ಯದಲ್ಲಿ ನಿಮ್ಗೆ ಆಗಲೇ ಹೇಳಿದೆ ತೇಲುವ ಸರೋವರ ಯಾವುದು ಅಂದರೆ ಲಾಕ್ಟಕ್ ಎಂಬುದು ಲಾಕ್ಟಕ್ ಎಂಬುದು ಒಂದು ತೇಲುವ ಸರೋವರ. ಇದನ್ನು ಜೌಗು ಭೂಮಿ ಎಂದು ಕರೀತಾರೆ. ಈ ಜೌಗು ಭೂಮಿ ಯಾವ್ದ ಇದಕ್ಕೆ ಸೇರಿದೆ ಅಂದರೆ ಒಂದು ಮೆಟ್ರಿಕ್ಸ್ಕೋ ರೆಕಾರ್ಡ್ ಆಫ್ the wetland ಎಂಬ ಪಟ್ಟಿಗೆ ಏನು ಮಾಡ್ತಾರೆ ಅಂದರೆ ಸೇರಿಸಲಾಗಿದೆ. ನೋಡಿ, ಮೆಟ್ರಿಕ್ಸ್ಕೋ record of wetland, wetland ಅಂದರೆ ಜೌಗು ಪ್ರದೇಶ, ಆಯಿತಾ, ಜೌಗು ಪ್ರದೇಶ ಅಂತ ಕರೀತಾರೆ. ಇದಕ್ಕೆ ಏನು ಮಾಡ್ತಾರೆ ಅಂದರೆ ಈ ಲಾಕ್ಟಾಕ್ ಏನು ಮಾಡ್ತಾರೆ ಅಂದರೆ ಸರೋವರ ಸೇರಿಕೊಂಡಿದೆ. ನೋಡಿ, ನೂರ ಐದನೇ ನೂರ ಐದನೇ ಭಾರತೀಯ ವಿಜ್ಞಾನ ಕಾಂಗ್ರೆಸ್ ಸಮಾವೇಶವು ಮಣಿಪುರದಲ್ಲ ಇಂಫಾಲ್ನಲ್ಲಿ ಕಂಡುಬರ್ತದೆ. ಮಣಿಪುರದ ಇಂಫಾಲ್ನಲ್ಲಿ ಭಾರತೀಯ ವಿಜ್ಞಾನ ಕಾಂಗ್ರೆಸ್ ಸಮಾವೇಶವು ಮಣಿಪುರದ ಇಂಫಾಲ್ನಲ್ಲಿ ಏನು ಮಾಡ್ತದೆ ಅಂದರೆ ಕಂಡುಬರ್ತದೆ ನೂರ ಐದನೇದು. ನಾವು ನೋಡಿದ ಹಾಗೆ ಮಣಿಪುರದ ಬಾಕ್ಸಿಂಗ್ ಬಾಕ್ಸಿಂಗ್ ಆಟಗಾರ್ತಿ ಯಾರಂದರೆ ಮೇರಿ ಕೋಮ್ ಅಂತ ಹೇಳಿದ್ವಿ. ಎಷ್ಟು ಬಾರಿ ಚಾ ವಿಶ್ವ ಚಾಂಪಿಯನ್ ಆಗಿದ್ರು ಅಂದರೆ ಆರು ಬಾರಿ ವಿಶ್ವ ಚಾಂಪಿಯನ್ ಆಗಿದ್ದಾರೆ ಇವರು. Shirui Lily festival Shirui Lily festival ಎರಡು ಸಾವಿರದ ಹದಿನೆಂಟರಲ್ಲಿ ಮಣಿಪುರದಲ್ಲಿ ಏನು ಮಾಡ್ತಾರೆ ಅಂದರೆ ಆಚರಣೆ ಮಾಡ್ತಾರೆ. ಶಿರೋಯಾ ಲಿಲಿ ಎಂಬ ಫೆಸ್ಟಿವಲ್ ಇಲ್ಲಿ ಕಂಡುಬರ್ತಪ್ಪ ಅಂತ ಕೇಳ್ತಾರೆ, ಮಣಿಪುರದಲ್ಲಿ ಕಂಡುಬರ್ತದೆ. ಆಗಲೇ ಹೇಳಿದೆ ರಾಷ್ಟ್ರೀಯ ಕ್ರೀಡಾ ವಿಶ್ವವಿದ್ಯಾನಿಲಯ ಎಲ್ಲಿ ಕಂಡುಬರ್ತಪ್ಪ ಅಂದರೆ ಮಣಿಪುರದಲ್ಲಿ, ಅಂದರೆ ಇಂಫಾಲ್ನಲ್ಲಿ, ಮಣಿಪುರದ ಇಂಫಾಲ್ನಲ್ಲಿ ಈ ರಾಷ್ಟ್ರೀಯ ಕ್ರೀಡಾ ವಿಶ್ವವಿದ್ಯಾಲಯ ಈ ಇಂಫಾಲ್ನಲ್ಲಿ ಕಂಡುಬರ್ತದೆ. ಇಷ್ಟು ನಿಮಗೆ ನಾಗಾಲ್ಯಾಂಡ್ ಮತ್ತು ಮಣಿ ಮಣಿಪುರದ ಬಗ್ಗೆ ಅಧ್ಯಯನ. ಇದರಲ್ಲಿ ನಾವು ಎಲ್ಲಿ ಬರ್ತಪ್ಪ ಈ ನಾಗಾಲ್ಯಾಂಡ್ ಅಂತ ನೋಡೋಣ. ನಾವು ಫಸ್ಟು ನೋಡಿದ್ದು ನೋಡಿದ್ವಿ ಅಸ್ಸಾಂ ನೋಡಿದ್ವಿ ನಾವು. ಈ ಅಸ್ಸಾಂ ರಾಜ್ಯದ ಬಗ್ಗೆ ಅಧ್ಯಯನ ಮಾಡಿದ್ವಿ. ಸೆಕೆಂಡ್ ಒನ್ ಬಂದದ್ದು ಅದರ ಮೇಲುಗಡೆ ಕಂಡುಬರೋದು ಯಾವುದಂದರೆ ಈ ಅರುಣಾಚಲ ಪ್ರದೇಶ ಕಂಡುಹಿಡ್ತೀವಿ. ಈ ಅರುಣಾಚಲ ಪ್ರದೇಶದ ದಕ್ಷಿಣ ಭಾಗದಲ್ಲಿ, ಅರುಣಾಚಲ ಪ್ರದೇಶದ ನೋಡಿ ದ ಅರುಣಾಚಲ ಪ್ರದೇಶ ದಕ್ಷಿಣ ಭಾಗದಲ್ಲಿ ಚಿಕ್ಕ ರಾಜ್ಯ ನೋಡಿದ್ವಿ. ಚಿಕ್ಕ ಏನು ಚಿಕ್ಕ ರಾಜ್ಯ ಕಂಡು ಬರ್ತಪ್ಪ ಇಲ್ಲಿ, ಒಂದು ಸ್ವಲ್ಪ ಚಿಕ್ಕದಾಗಿ ಕಂಡು ಬರುವಂಥ ರಾಜ್ಯ ಯಾವುದು ಅಂದರೆ ಇದು ನಮಗೆ ನಾಗಾಲ್ಯಾಂಡ್ ಕಂಡುಬರ್ತದೆ. ಸ್ವಲ್ಪ ಚಿಕ್ಕದಾಗಿ ಕಂಡು ಬರ್ತದೆ ರಾಜ್ಯ ಇದೇ ನಾಗಾಲ್ಯಾಂಡ್ ಕಂಡುಬರ್ತದೆ. ಅದಕ್ಕೆ ಹೊಂದಿಕೊಂಡಿರುವಂತೆ ಇನ್ನೊಂದು ರಾಜ್ಯ ಕಂಡುಬರ್ತದೆ, ಅದೇ ಯಾವುದು ಅಂದರೆ ಮಣಿಪುರ. ಈ ಮಣಿಪುರ ರಾಜ್ಯ ಏನಂದರೆ ಅದಕ್ಕೆ ಹೊಂದಿಕೊಂಡಿರುವಂತೆ ಕಂಡುಬರ್ತದೆ. ಇವೆರಡು ರಾಜ್ಯಗಳ ಬಗ್ಗೆ ನಾವು ಈಗ ಅಧ್ಯಯನ ಮಾಡಿದ್ವಿ. ಇದು ಭಾರತದ ಮ್ಯಾಪು. ಭಾರತದ ಈಶಾನ್ಯವಾಗಿ ಕಂಡುಬರುವಂತಹ ರಾಜ್ಯಗಳ ಬಗ್ಗೆ ನಾವು ಅಧ್ಯಯನ ಮಾಡ್ತಿದ್ವಿ. ಈಗ ನಾವು ಅಸ್ಸಾಮು, ಅರುಣಾಚಲ ಪ್ರದೇಶ, ನಾಗಾಲ್ಯಾಂಡ್ ಮತ್ತು ಮಣಿಪುರದ ಬಗ್ಗೆ ನೋಡಿದ್ವಿ. ನಾಳಿನ ತರಗತಿಯಲ್ಲಿ ನಾವು ಮಿಜೋರಾಂ ಬಗ್ಗೆ ನೋಡೋಣ. ಇಷ್ಟು ನಿಮಗೆ ಕಂಡುಬರುವಂತಹ ಮ ನಾಗಾಲ್ಯಾಂಡ್ ಹಾಗೂ ಮಣಿಪುರದ ಬಗ್ಗೆ. ಧನ್ಯವಾದಗಳು.